ನಾನು ಬಿಡ್ತನಪ್ಪ,
ಇಲ್ಲ ಇಲ್ಲ ಈ ಊರಾಗ ಒಂದು 10-12 ಜನ ಪಾರ್ಟಿಗಳು ಕೊಟ್ಟಾರೆ ಇವರಿಗೆ. ಅವ್ರ ಗತಿ ಅವ್ರಿಗೆ ಹೆಂಗೆ, ಅವ್ರ ಗತಿ
ಇವಾಗ ಒಂದು ಬ್ರೀಫಾಗಿ ಇದು ಮಾಡಿದ್ವಿ. ಈಗ 23 ಜನ ರೈತರು ಅವ್ರ ತಗೊಂಡಿದ್ದಾರೆ, ಅವರೇ ತಗೊಂಡಿದ್ದಾರೆ. ಅಂದ್ರೆ ಒಂದು ಸ್ವಲ್ಪ ಲೇಬರ್ಗಳು ಚೇಂಜ್ ಆಗೋರು ಅವರೇ. ವ್ಯಾಪಾರಸ್ಥರು ಯಾರು ಅಂತ ಕನ್ಫರ್ಮ್ ಇಲ್ಲ.
ಅದೇ ಮತ್ತೆ ಈಗ
ವ್ಯಾಪಾರಸ್ಥರು ಯಾರು ಅಂತ ಇದ್ದವ್ರು ಗೊತ್ತಿಲ್ಲ. ಯಾರ್ಯಾರು ಕೇಳಿದ್ರು ಹೇಳಲ್ಲ, ಟ್ರಾನ್ಸ್ಪೋರ್ಟರ್ ಕೇಳಿದ್ರು ಹೇಳಲ್ಲ,
ಅದೇ ಅವರೇ.
ಎಲ್ಲ ಅವರೇ,
ಎಲ್ಲ ಅವರೇ ಅನ್ಸುತ್ತೆ. ಅದೆಲ್ಲ
ಅವರೇ ಅನ್ಸಲ್ಲ, ನಾವು ನೋಡಿದ್ವಿ ಸರ್, ನಾವೆಲ್ಲ ಕೊಟ್ಟಿದ್ವಲ್ಲ, ರೈತರೆಲ್ಲ ಕೊಟ್ಟಿರೋದ್ರ ಹೆಸರು ನೋಡಿ.
ಮತ್ತೆ ಈಗ ಪೇಮೆಂಟ್ ಆಗಿರೋ ಡೀಟೇಲ್ಸ್ ಇದೆಯಲ್ಲ
ಸರ್?
ಚೀಟಿ ಒಂದೇ ನಮೂನೆ ಕೊಟ್ಟಿಲ್ಲ. ಈಗ
ನಮೂನೆ ಕೊಟ್ಟಿಲ್ಲ ಸರ್, ಚೀಟಿ ಮಾಡಿದ್ದಾರೆ.
ಈ ಥರ ರೆಸಿಪ್ಟ್ ಎಲ್ಲ ಏನಿಲ್ಲ, ಈ ಥರ ಚೀಟಿ ಕೊಟ್ಟಾಗಿದ್ದಾರೆ.
ಈಗ ಈ ಥರ
ಡೇಟ್ ಹಾಕಿ
ಮುಂದೆ ತೂಕ ನೋಡ್ತಿರ್ತಾರೆ ರೈತರು, ಇವ್ರಿಂದ ಕಾಲಾಗಿರ್ತದೆ.
ಎಲ್ಲ ಚೀಲದ ಕಡೆ ಇರ್ತವ್ರೆ. ಅಷ್ಟು ಜೀರೋ ಆಗಿರುತ್ತೆ. ಇಲ್ಲಿ ಫ್ರೆಶ್ ಮಾಡ್ಕೊಂಡ್ರೆ ಇದೊಂದು ಜೀರೋ ಮಾಡಿದ್ರೆ ಮುಗೀತು. ಎಷ್ಟು ವೇಟ್ ಬಂದಿರುತ್ತೋ ಅಷ್ಟು ಜೀರೋ ಆಗುತ್ತೆ. ತಡಿ ತಡಿ ತಡಿ. ಇಲ್ಲಿ ನೋಡಿ ಸರ್, ಈಗ ಎಷ್ಟೈತಿ ನೋಡಿ, 12 ಕೆಜಿ ಐತಿ. 12 ಕೆಜಿ ಜೀರೋ ಆಗುತ್ತೆ.
ಜೀರೋ ಆಗುತ್ತೆ.
ತಡಿ ತಡಿ.
ಅದೇನಾಗಲ್ಲ,
ಇಲ್ಲ, ಇದೊಂದು ಫ್ರೆಶ್ ಮಾಡಿ ಇದೊಂದು ಒತ್ತದು.
ನಮಗೇನು ಚೀಲ ಹಿಡ್ಕೊಂತಿರ್ತಾನೆ ಅನ್ಸುತ್ತೆ.
ಕಾಲಿಗೆ ತೋರ್ಸಿ.
ವೇರಿಯೇಷನ್.
ಸರ್ 1,500 ಪ್ಯಾಕೆಟ್ ಸರ್ ನಮ್ಮೂರಾಗೆ ಒಂದು ತಿಂಗಳಿಂದ ಹೊಡ್ತಿರೋದು ಅವರು.
ಇಲ್ಲೇ
ಇಲ್ಲೇ ಈ ಊರ್ದೆ. ಇಲ್ಲಿ
ನಮ್ಗೆ ಇದ್ರದ್ದು ಮುಖ್ಯ ಅಲ್ಲ, ಇನ್ನ ಎಷ್ಟು ಊರಾಗ ಮೋಸ ಮಾಡಿದ್ರೆ ಆ ಸುಳ ಮಕ್ಕಳು ಬಲೆ ಹಾಕ್ಬೇಕಂತ ಇದೊಂದೇ ಮುಖ್ಯ ಅಲ್ಲ, ಇನ್ನ ಎಷ್ಟು ಊರಾಗ ಹಿಂಗ್ ಮಾಡಿದಾರೆ.
ಇವತ್ತೊಂದು
ಹಿಂದೆ ಮುಂದೆ ಮಾಡೋದು ಕಕ್ಕಿಸ್ಬೇಕನ್ನೋದು ಈಗ ಇರೋದು.
ಸರ್, ಅವ್ರು ಇನ್ ಬರಲ್ಲ ಅವರು.
ಹಂಗಲ್ಲಪ್ಪ, ಕಳ್ತನ ಆಗುತ್ತೆ. ಒಂದ್ ಮನೆ ಚೈನ್ ತನ ಹೋದ್ರೆ ನಾವ್ ಒಂದ್ ಮುಗಿಯಲ್ಲ, 10 ಮನೆ ಕಳ್ತನ ಆಗಿದ್ದು ಹಿಡ್ಕಂತೀವಿ. ಅದ್ ಹಂಗ ಪೊಲೀಸ್ ಕೆಲ್ಸ. ನಿಂದ್ ಒಂದೇ ಮಾಡಲ್ಲ. ಚೈನ್ ಕಳ್ತನ ಆಗೈತೆ ಅಂದ್ರೆ ಎಷ್ಟು ಕಡೆಗೆ ಚೈನ್ ಕಳ್ತನ ಅದೆಲ್ಲ ಬೆನ್ನ ಹತ್ತಾರ. ಹಂಗೆ ಪೊಲೀಸ್ ಕೆಲ್ಸ. ನೀನ್ ಹೇಳಿದ್ ನಿಂದೊಂದು, ನೀನ್ ಉಂಡ್ ನೀನ್ ಹೋಗ್ಬಿಟ್ರೆ ಆಗೋಯ್ತು. ಮಿಕ್ಕದನ ಯಾರು ಪಕ್ಕದನ ಯಾರು ಬೇಕಾಗಿಲ್ಲ ನಿನಗೆ. ಪಕ್ಕದೂರವ್ರಿಗೆ ಅನ್ಯಾಯ ಆಗಿರುತ್ತೆ, ಅವ್ರಿಗೆ ಬೇಕಾಗಿಲ್ಲ ನಿನಗೆ. ನಿಂದೊಂದು ಬೇಕಂತ ನೀನು ನ್ಯಾಯ ಅದು. ನಂದೊಂದೇ ಸಾಕಂದ್ರೆ ನ್ಯಾಯನಾ ಅದು?
ಸರ್, ಆ ಊರು ಗೊತ್ತಿಲ್ಲ, ಯಾಕೂ ಗೊತ್ತಿಲ್ಲ. ಸರ್, 20 ಜನ, 15, 20 ಜನ.
ನೀನ್ ಒಳ್ಳೆ ಕೆಲ್ಸ.